ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಚಿತ್ರದುರ್ಗದ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನಿನ್ನೆ ಯುವ ಸೌರಭ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಡೊಳ್ಳು ಕುಣಿತ, ವೀರಗಾಸೆ, ಬಯಲಾಟ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರೇಕ್ಷಕರ ಮನಸೂರೆಗೊಂಡವು. ದೂರದರ್ಶನದೊಂದಿಗೆ ಡೊಳ್ಳು ಕುಣಿತ ಕಲಾವಿದ ತಿಪ್ಪೇಶ್, ಸುಮಾರು ಹದಿನೈದು ವರ್ಷಗಳಿಂದ ಡೊಳ್ಳು ಕುಣಿತ ಕಲೆಯಲ್ಲಿ ತೊಡಗಿಸಿಕೊಂಡಿದ್ದು, ರಾಜ್ಯದ ವಿವಿಧ ಜಿಲ್ಲೆಗಳು ಸೇರಿದಂತೆ ಹೊರ ರಾಜ್ಯಗಳಲ್ಲಿಯೂ ಪ್ರದರ್ಶನ ನೀಡಿರುವುದಾಗಿ ತಿಳಿಸಿದರು.
ದುರ್ಗದಲ್ಲೂ ಕಾಲೇಜಲ್ಲಿ, ಪದವಿ ಪೂರ್ವ ಕಾಲೇಜಲ್ಲಿ ಫಂಕ್ಷನ್ ಮಾಡಿದೀವಿ. ತುಂಬಾ ಚೆನ್ನಾಗಿ ಬಂತು ಅಂತ ಫ್ರೆಂಡ್ಸ್ ಎಲ್ಲ ಹೇಳಿದ್ದಾರೆ. ನಾವು ಬಂದ್ಬಿಟ್ಟು ಒಂದು ಹದಿನೈದು ವರ್ಷದಿಂದ ಮಾಡ್ತಾ ಇದೀವಿ. ಎಲ್ಲಾ ಕಡೆಗೂ ತುಂಬಾ ಅಡ್ಡಾಡಿದೀವಿ.
ಬಯಲಾಟ ಕಲಾವಿದ ಕೆಬಿ ನಾಗರಾಜ್, ಹಿಂದಿನವರಿಂದ ಬಳುವಳಿಯಾಗಿ ಬಂದ ಕಲೆ ನಶಿಸಿ ಹೋಗಬಾರದು ಎಂಬ ಉದ್ದೇಶದಿಂದ ಮುಂದುವರಿಸಿಕೊಂಡು ಹೋಗುತ್ತಿದ್ದು, ಉತ್ಸವ, ಜಾತ್ರೆಗಳಲ್ಲಿ ಬಯಲಾಟ ಕಲೆ ಪ್ರದರ್ಶಿಸುತ್ತಾ ಬಂದಿರುವುದಾಗಿ ಹೇಳಿದರು.
ಇವತ್ತು ಬಯಲಾಟ ನಶಿಸಿ ಹೋಗಬಾರ್ದು. ಈ ಚಿತ್ರದುರ್ಗ ಜಿಲ್ಲೆಯಲ್ಲಿ ಜೀವಂತವಾಗಿದೆ. ಹಲವಾರು ಕಲಾವಿದರು ನಮಗೆ ಪ್ರೋತ್ಸಾಹವನ್ನು ನೀಡ್ತಿದ್ದಾರೆ. ಈ ಕಲೆ ಉಳಿಬೇಕು.
ಭರತನಾಟ್ಯ ಕಲಾವಿದೆ ಎಂ ಎಂಪಿ ನಾಗಶ್ರೀ ಸುಮಾರು ಇಪ್ಪತ್ತು ವರ್ಷಗಳಿಂದ ವಿವಿಧ ವೇದಿಕೆಗಳಲ್ಲಿ ಭರತನಾಟ್ಯ ಕಲೆ ಪ್ರದರ್ಶನ ನೀಡಲಾಗಿದೆ ಎಂದರು.
ಅದರಲ್ಲಿ ಮೂರು ಕಾನ್ಸೆಪ್ಟ್ ಬರುತ್ತೆ. ಅದರಲ್ಲಿ ಗಜೇಂದ್ರ ಮೋಕ್ಷ, ಆಮೇಲೆ ದ್ರೌಪದಿ ವಸ್ತ್ರಾಪಹರಣ, ಆಮೇಲೆ ಭಕ್ತ ಪ್ರಹ್ಲಾದ. ಅಂದ್ರೆ ಈಗಿನ ಕಾಲದಲ್ಲಿ ಆ ಮಕ್ಳಿಗೆ ಏನ್ ತಿಳಿಪಡಿಸ್ ಏನ್ ತಿಳಿಸ್ಬೇಕೋ ಅದನ್ನ ನಾವು ನೃತ್ಯ ರೂಪಕದ ಮೂಲಕ ತಿಳಿಸಿದೀವಿ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಡಾ ಬಿಎಂ ಗುರುನಾಥ್, ಯುವಜನತೆಯಲ್ಲಿ ಸಾಹಿತ್ಯ, ಕಲೆ, ಸಂಸ್ಕೃತಿ ಬಗ್ಗೆ ಅರಿವು ಮೂಡಿಸುವ ಉದ್ದೇಶದಿಂದ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲೂ ಯುವ ಸೌರಭ ಕಾರ್ಯಕ್ರಮ ನಡೆಸಲಾಗುತ್ತಿದೆ ಎಂದು ತಿಳಿಸಿದರು.
ನಾನು ನನ್ನ ಜೊತೆ ಪಾಠವನ್ನ ಕಲಿತಾ ಇರ್ತಕ್ಕಂಥ ಸಹೋದ್ಯೋಗಿಗಳು ಮತ್ತೆ ನಮ್ಮ ವಿದ್ಯಾರ್ಥಿಗಳು ಅದೆಲ್ಲವನ್ನು ಕೂಡ ಕಲೀಲಿ, ಅರಿತುಕೊಳ್ಳಿ, ಸಾಂಸ್ಕೃತಿಕವಾಗಿರ್ತಕ್ಕಂಥ ಭವಿಷ್ಯದ ಕಡೆಗೆ ಆಲೋಚನೆ ಮಾಡಲಿ ಅನ್ನುವಂತ ನೆಲೆಯಲ್ಲಿ ಈ ಕಾರ್ಯಕ್ರಮ ಇಲ್ಲಿ ಆಯೋಜನೆ ಮಾಡಿಕೊಂಡಿದ್ದೇನೆ.